ರೈತರು ದೀರ್ಘಾವಧಿಯಲ್ಲಿ ಲಾಭವನ್ನು ಪಡ್ಕೊಳ್ಳೋದಕ್ಕಂತ ಅರಣ್ಯ ಕೃಷಿ ಕಡೆಗೆ ವಾಲ್ತಿರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಆದರೆ 60, 70, 80 ವರ್ಷದವರೆಗೆ ಜೀವಂತವಾಗಿದ್ದುಕೊಂಡು ಪ್ರತಿ ವರ್ಷ ಆದಾಯ ಕೊಡುವಂತಹ ಒಂದು ಸಸ್ಯ ಜಾತಿಯ ಬೆಳೆಯನ್ನು ನೀವು ಬೆಳೆದ್ರೆ ಉತ್ತಮ ಲಾಭ ಅಂದ್ರೆ ಯಾವ ರೈತರು ತಾನೇ ಮಾಡೋದಿಲ್ಲ ಹೇಳಿ? ಆ್ಯಂಡ್ ಈ ವಸ್ತುವಿನ ಬಳಕೆ ತೊಟ್ಟಿಲಿನಿಂದ ಆರಂಭಗೊಂಡು ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ಸ್, ಕರಕುಶಲ ವಸ್ತುಗಳು, ಹೀಗೆ ಚಟ್ಟದವರೆಗೂ ಬಹಳ ಇಂಪಾರ್ಟೆಂಟ್. ಅಂಥ ವಸ್ತುವಿನ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅದನ್ನ ಬೆಳೆಯೋದ್ರಿಂದ ನಾವು ಹೇಗೆ ಲಾಭ ಮಾಡಬಹುದು ಅನ್ನೋದನ್ನು ಕಲಿಯೋಣ. ಈ ವಸ್ತು ಇದೆಯಲ್ಲ, ಇದನ್ನ 1927ರಲ್ಲಿ ಮರ ಅಂತ ಪರಿಗಣಿಸಿ ಒಂದು ಕಾನೂನು ತರಲಾಯಿತು. ಹೀಗಾಗಿ 2017ರಲ್ಲಿ ಇದು ಮರ ಅಲ್ಲ, ಸಸ್ಯ ಜಾತಿಗೆ ಸೇರಿದ ಒಂದು ಹುಲ್ಲು ಅಂತ ಬರೋವರೆಗೂ, ಆ ಕಾನೂನು ತಿದ್ದುಪಡಿ ಆಗೋವರೆಗೂ ಇದರ ಲಾಭವನ್ನು ನಾವು ಪಡ್ಕೊಳ್ಳಿಲ್ಲ. ಈ ವಸ್ತುವಿನ ಹೆಸರೇ ಬಿದಿರು, ಬ್ಯಾಂಬೂ. ಬಿದಿರಿನ ನಿಜವಾದ ಮೌಲ್ಯವನ್ನು ನಾವು ಅರಿತು ರೈತರು ಹೆಚ್ಚೆಚ್ಚು ಅದನ್ನು ಬೆಳೆದು ಅದರಿಂದ ಲಾಭ ಮಾಡಿಕೊಳ್ಳೋದಕ್ಕೆ ಆರಂಭ ಮಾಡಿ ಈಗಾಗಲೇ 4-5 ವರ್ಷಗಳಾಗ್ತಾ ಬರ್ತಾ ಇದೆ. ಇದರಲ್ಲಿ ಅನೇಕ ರೀತಿಯಾದ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸರ್ಕಾರ ಬಿದಿರು ಬೆಳೆಯನ್ನ ಪ್ರೊಪಗೇಟ್ ಮಾಡ್ತಾ ಬರ್ತಾ ಇದೆ. ನ್ಯಾಷನಲ್ ಬ್ಯಾಂಬೂ ಮಿಷನ್ ಅನ್ನು ಆರಂಭಿಸಿ ರೈತರಿಗೆ ಇದರ ಮೌಲ್ಯವನ್ನ ತಿಳಿಸಿಕೊಡ್ತಾ ಇದೆ.
ಅಗರಬತ್ತಿ ಇಂಡಸ್ಟ್ರಿಯವರು ಅವರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿದಿರು ಬೇಕಿತ್ತು. ಅವರಿಗೆ ಇಲ್ಲಿ ಎಲ್ಲಿಯೂ ಬೇಕಾದಷ್ಟು ಬಿದಿರು ಸಿಕ್ಕುವುದಿಲ್ಲ. ಕಡೆಗೆ ಮಣಿಪುರ್, ನಾಗಾಲ್ಯಾಂಡ್ನಿಂದ ಬಿದಿರು ತರಲಿಕ್ಕೆ ಶುರು ಮಾಡಿದರು. ಎಷ್ಟು ದೂರದಿಂದ ಬರಬೇಕು. ಅಲ್ಲಿಂದ ಬರಬೇಕಾದ್ರೆ ಅಲ್ಲಿ ಇವರು ಇತ್ತು, ಎಂಥದ್ದು ಈ ಟೆರರಿಸ್ಟ್ ಆ್ಯಕ್ಟಿವಿಟಿ ಇತ್ತು. ಅವರು ಅಲ್ಲಿ ಬಿದಿರು ಕಡಿಬೇಕಾದ್ರೆ ಅವ್ರು ದುಡ್ಡು ವಸೂಲು ಮಾಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ನವರು ಅವ್ರು ಕಡಿಬೇಕಾದ್ರೆ ಅವರು ವಸೂಲು ಮಾಡಲಿಕ್ಕೆ ಶುರು ಮಾಡಿದ್ರು. ಮತ್ತು 9 ಚೆಕ್ ಪೋಸ್ಟ್ ದಾಟಿಕೊಂಡು ಬೆಂಗಳೂರಿಗೆ ಬರಬೇಕು. ನಮ್ಮ ಇಂಡಸ್ಟ್ರಿ ಎಲ್ಲ ಇದ್ದದ್ದು ಬೆಂಗಳೂರು, ಮೈಸೂರಿನಲ್ಲಿ. ಅಲ್ಲಿಗೆ ಬಿದಿರು ಬರಬೇಕಾದ್ರೆ ಅಷ್ಟು ದೂರದಿಂದ ಭಾಳ ಸಮಸ್ಯೆ ಆಯಿತು. ಒಬ್ಬರು ಬಂದವರು ಹೇಳಿದರು, ಕಾಟ ಬೇಡ ನಮಗೆ, ನಮ್ಮ ಫ್ಯಾಕ್ಟ್ರಿಯನ್ನೇ ವಿಯೆಟ್ನಾಮಿಗೆ ತಗೊಂಡೋಗಿ ಹಾಕಿದ್ದೆವು, ಅಲ್ಲಿ ಬೇಕಷ್ಟು ಬಿದಿರುಂಟು, ಯಾರೂ ರೆಸ್ಟ್ರಿಕ್ಷನ್ ಇಲ್ಲ, ನಮಗೆ ಸುಲಭವಾಗಿ ಬಿದಿರನ್ನ ಕಡ್ಡಿ ಸಿಗ್ತದೆ, ಈ ತಂಟೆ ಯಾವುದು ಬೇಡ ಅಂತೇಳಿ ಹೇಳಿ. ಅದರ ನಂತರ ಸರ್ಕಾರಕ್ಕೆ ಸ್ವಲ್ಪ ಕಣ್ತೆರೀತು. ನಮ್ಮ ದೇವಸ್ಥಾನದಲ್ಲಿ ಅಗರಬತ್ತಿ ಉದ್ದಬೇಕಾದ್ರೂ ವಿಯೆಟ್ನಾಮ್ನಿಂದ ಬರಬೇಕಾದ ಪರಿಸ್ಥಿತಿ ಇದ್ದರೆ ನಮ್ಮಲ್ಲಿ ಏನೋ ಬದಲಾವಣೆ ಆಗಬೇಕು ಅಂತ ಕಂಡಿತ್ತು. ಈಗ ಸಣ್ಣ ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಬಿದಿರು ಭಾರತಕ್ಕೆ ಪರಿಚಯ ಇಲ್ಲದ ಬೆಳೆ ಏನಲ್ಲ, ಹೆಚ್ಚಾಗಿ ಏಷ್ಯಾ ಪೆಸಿಫಿಕ್ನಲ್ಲೇ ಕಂಡುಬರುವಂತಹ ಬೆಳೆ ಇದು. ಭಾರತದಲ್ಲಿ ಹತ್ತತ್ರ ಒಂದು 1,500 ಸ್ಪೀಶೀಸ್ನಷ್ಟು ವಿವಿಧ ತಳಿಯ ಬಿದಿರುಗಳಿದ್ದಾವೆ. ಅದರಲ್ಲಿ ಕಮರ್ಷಿಯಲಿ ನಿಮಗೆ ಲಾಭ ತಂದುಕೊಡುವಂಥವು 136 ತಳಿಗಳು. ಇದನ್ನ 13.9 ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಭಾರತದಲ್ಲಿ ಬೆಳೀತಾರೆ. ಅಂದ್ರೆ 1,30,00,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಈಗಾಗಲೇ ಬೆಳೀತಾ ಇದ್ದೀವಿ. ಅದನ್ನ ಕಮರ್ಷಿಯಲಿ ವ್ಯಾಲ್ಯೂ ಅಡಿಷನ್ ಮಾಡಿ ಮಾರಾಟ ಮಾಡೋದನ್ನಷ್ಟೇ ಕಲಿಬೇಕಾಗಿರೋದು.
ಫಾರೆಸ್ಟ್ ಪ್ರೊಡ್ಯೂಸ್ ಕಡಿಮೆ ಆಗ್ತದೆ, ಇದರ ಉಪಯೋಗಗಳು ಹೆಚ್ಚಾದ ಹಾಗೆ ಬಿದಿರಿಗೆ ಗಿರಾಕಿ ಹೆಚ್ಚಾಗ್ತಾ ಹೋಗ್ತದೆ. ಆದ್ದರಿಂದ ಬಿದಿರು ಬೆಳೀಲಿಕ್ಕೆ ಏನು ತೊಂದರೆ ಇಲ್ಲ. ನಾವು ಇಷ್ಟೇ ಲಾಭ ಮಾಡ್ತೇವೆ ಅಂತ ಯಾರಿಗಾದರೂ ಸುಳ್ಳು ಹೇಳೋದು ಬೇಡ, ಅವರ ಅನುಭವದ ಮೇಲೆ ಅವಕಾಶ ಉಂಟು. ನಿಮ್ಮ 5ನೇ ವರ್ಷದಿಂದ ನಿಮಗೆ ಇನ್ಕಮ್ ತೆಗಿಲಿಕ್ಕೆ ಶುರು ಮಾಡ್ಬೋದು. 4 ವರ್ಷದಲ್ಲಿ ಹೇಳ್ತಾರೆ, ಒಳ್ಳೆಯ ಕೆಲವು ಜಾಗದಲ್ಲಿ ಬರ್ತದೆ. 4-5 ವರ್ಷದ ನಂತರ ನಿಮಗೆ ಪ್ರತಿ ವರ್ಷ ಬಿದಿರು ಕಡಿಲಿಕ್ಕೆ ಸಿಗ್ತದೆ.
ಬಿದಿರು ಬೇರೆ ಬೇರೆ ವಸ್ತುಗಳ ರೂಪ ಪಡ್ಕೊಂಡು ಹೇಗೆ ಲಾಭ ಕೊಡುತ್ತೋ ಅದೇ ರೀತಿ ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಹಾಗೆಯೇ ಹೆಚ್ಚು ಆಕ್ಸಿಜನ್ ಉತ್ಪಾದನೆಯಿಂದ ಪರಿಸರಕ್ಕೂ ಇದು ಬಹಳ ಪೂರಕವಾಗಿ ಪರಿಣಮಿಸಿದೆ. 35% ಎಕ್ಸ್ಟ್ರಾ ಆಕ್ಸಿಜನ್ ಅನ್ನ ಇತರೆ ಸಸ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಬಿದಿರು ಕೊಡುತ್ತೆ. ನೇರವಾಗಿ ಅಟ್ಮಾಸ್ಫಿಯರ್ ಅಲ್ಲಿ ಇರುವಂತಹ green house gas carbon dioxide ಅನ್ನ ನೇರವಾಗಿ ಅಬ್ಸಾರ್ಬ್ ಮಾಡಿಕೊಳ್ಳುತ್ತೆ ಇತರೆ ಗಿಡಗಳಿಗಿಂತಾನೂ ಹೆಚ್ಚು. ಆ ಕಾರಣಕ್ಕೆ ಪ್ರಕೃತಿ ಮಾತೆಗೂ ಬಹಳ ಉಪಯುಕ್ತ ಸಸ್ಯ ಬಿದಿರು.
ಇತ್ತೀಚೆಗೆ ಈ ಟಿಶ್ಯೂ ಕಲ್ಚರ್ ರೀತಿ ಕಂಡು ಬಂದಿಂದ ನಮಗೆ ಬೇಕಾದ ವೆರೈಟಿಯನ್ನು ಸಾವಿರ ಕಟ್ಟಲೆಯಲ್ಲಿ ಮಲ್ಟಿಪ್ಲೈ ಮಾಡುವಂಥ ಟೆಕ್ನಾಲಜಿ ನಮಗೆ ಸಿಕ್ಕಿದೆ. ಹಾಗಾಗಿ ಈಗ ಬಿದಿರು ಕೃಷಿಗೆ ದೊಡ್ಡ ಪ್ರೋತ್ಸಾಹ ಅದು. ನಿಮ್ಮ ಗಿಡವನ್ನು ಬೇಕಾದ ಹಾಗೆ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಅದನ್ನು ನಾವು ಕೆಲವು ತಳಿಗಳನ್ನು ಟಿಶ್ಯೂ ಕಲ್ಚರ್ ಮಾಡುವವರಿಗೆ ಕೊಟ್ಟು ಅದರಿಂದ ಅಭಿವೃದ್ಧಿ ಮಾಡಿಕೊಂಡಿದ್ದೇವೆ. ಆದರೆ ಅವರಿಗೆ ಒಂದು ಕೆಲವು ಸಾವಿರ ಲಕ್ಷ ಗಿಡ ಹಾಗೆಲ್ಲ ಬೆಳೆಸಿದರೆ ಮಾತ್ರ ಲಾಭ ಆಗ್ತದೆ. ಇಲ್ಲದ್ರೆ ನಿಮಗೆ 50 ಗಿಡ 100 ಗಿಡ ಮಾಡಿಕೊಟ್ರೆ ಅಂತ ಹೇಳಿದರೆ ಅವರಿಗೆ ವರ್ಕೌಟ್ ಆಗೋದಿಲ್ಲ.
ಈ ಬಿದಿರನ್ನ 4 ಥರ ಇಂಡಸ್ಟ್ರಿಯಲ್ಲಿ ಬಳಸ್ಕೊಳ್ಳೋದಿದೆ. ಮೊದಲನೆಯದು ಪ್ರೀಮಿಯಂ ಪ್ರಾಡಕ್ಟ್ ಬಿದಿರು, ಅಂದರೆ ಅದನ್ನು ಸರಿಯಾಗಿ ಪ್ರಾಸೆಸ್ ಮಾಡಿ ಅದನ್ನು ಫ್ಲೋರಿಂಗ್ಗೆ ಲ್ಯಾಮಿನೇಷನ್ ವಿಚಾರವಾಗಿ ಬಳಸಿಕೊಳ್ತಾರೆ. ಇದಕ್ಕೆ ಒಂದು ವೇಳೆ ಸ್ವಲ್ಪ ಟ್ರೀಟ್ ಮಾಡಿಬಿಟ್ರೆ ನೀವು ಹತ್ತತ್ರ 50 ವರ್ಷಕ್ಕೂ ಹೆಚ್ಚು ಲೈಫನ್ನು ಈ ವಸ್ತುಗಳು ಹೊಂದುತ್ತವೆ. ಇದು ಪ್ರೀಮಿಯಂ ಕ್ವಾಲಿಟಿಯ ಬಿದಿರು. ಮುಂದಿನದು ಮೀಡಿಯಂ ವ್ಯಾಲ್ಯೂ ಪ್ರಾಸೆಸಿಂಗ್ನ ಬಿದಿರು. ಇದರಿಂದ ಚಾಪ್ಸ್ಟಿಕ್ಸ್ ಮಾಡ್ತಾರೆ, ಮ್ಯಾಟ್ ಬೋರ್ಡ್ಗಳನ್ನು ಮಾಡ್ತಾರೆ, ಹಾಗೆ ಇದನ್ನ ಬಳಸಿಕೊಳ್ತಾರೆ. ಇನ್ನೊಂದು ವಿಧ ಲೋ ವ್ಯಾಲ್ಯೂ ಪ್ರಾಸೆಸಿಂಗ್ ಅಂತಂದ್ರೆ ಚಾರ್ಕೋಲ್ ಆಗಿ ಕಲ್ಲಿದ್ದಲು ತಯಾರು ಮಾಡೋದಕ್ಕೆ ಬಳಸ್ಕೊಳ್ತಾರೆ, ಪೇಪರ್ ಮಾಡೋದಕ್ಕೆ ಬಳಸ್ಕೊಳ್ತಾರೆ, ಇದರ ಪಲ್ಪನ್ನು ಇತರೆ ಇಂಡಸ್ಟ್ರಿಗಳಲ್ಲಿ ಬಳಸ್ಕೊಳ್ತಾರೆ. ಕೊನೆಯದು ನಿಮಗೆ ಅಷ್ಟೇನು ಪ್ರಾಸೆಸಿಂಗೇ ಮಾಡದ ನೇರವಾಗಿ ಸಿಗುವಂಥ ಬಿದಿರನ್ನು ಬೇರೆ ಕಡೆ ನಾವೆಲ್ಲಿ ಬಳಸ್ತೀವಿ, ಕನ್ಸ್ಟ್ರಕ್ಷನ್ ವರ್ಕ್ಗಳಲ್ಲಿ ಇದನ್ನ ಹೆಚ್ಚಾಗಿ ಬಳಸ್ತೀವಿ. ಆ್ಯಂಡ್ ಮೋರ್ ಓವರ್ ಸರ್ಕಾರಗಳು ಈಗ ಪ್ರಳಯ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಮಳೆ ಅಥವಾ ಇನ್ನೇನೋ ಪ್ರಾಬ್ಲಮ್ಮು, ಅಂಥ ಟೈಮ್ನಲ್ಲಿ ಬಡವರಿಗೆ ಲೋ ಕಾಸ್ಟ್ನಲ್ಲಿ ಮನೆ ಕಟ್ಟಿಕೊಡೋದಕ್ಕೆ, ಎಮರ್ಜೆನ್ಸಿ ಸಿಚುವೇಶನನ್ನು ಫೇಸ್ ಮಾಡೋದಕ್ಕಂತಾನೆ ಲೋ ಕಾಸ್ಟ್ ಮೆಟೀರಿಯಲ್ ಆಗಿ ಬಿದಿರನ್ನು ಬಳಸ್ತಾರೆ. ಈ ಬಿದಿರಿನ ಕ್ವಾಲಿಟಿ, ಆ ಟಫ್ನೆಸ್ಸು, ಸ್ವಲ್ಪ ವ್ಯಾಲ್ಯೂ ಅಡಿಷನ್ ಇಂದ 50-60 ವರ್ಷ ಲೈಫ್ ಬರೋ ಕ್ವಾಲಿಟಿನೇ ಈಗಾಗಲೇ ಸರ್ಕಾರಗಳು ಬಡವರ ಹಿತ ಕಾಯೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಬಿದಿರಿಗಿಂತ ಇನ್ನೊಂದೇನಿದೆ ಅನ್ನೋ ಥರದ ಮಾರ್ಕೆಟನ್ನು ಕ್ರಿಯೇಟ್ ಮಾಡಿದೆ.
ಕಾಡು ಮರಗಳನ್ನು ಬೆಳೆಸುವಾಗ ನೀವು 50 ವರ್ಷವೋ 20 ವರ್ಷ 30 ವರ್ಷ ಕಾಯಬೇಕು. ಇದರಲ್ಲಿ 5ನೇ ವರ್ಷದ ನಂತರ ನಿಮಗೆ ಇನ್ಕಮ್ ಬರಲಿಕ್ಕೆ ಶುರು ಆಗ್ತದೆ. ನೀವು ತೆಗಿತಾ ಬರ್ಬೋದು, ಹೊಸತು ಬರ್ತಾ ಇರ್ತದೆ. ಹಾಗೆ ಒಂದು ಬೆಳೆ ಹಾಗೆ ಬರ್ತಾ ಇರ್ತದೆ. ಅದು ಒಂದು ವ್ಯತ್ಯಾಸ. ಕಾಡು ಬೆಳೆಸಿದ್ದಕ್ಕೂ ಇದಕ್ಕೂ ವ್ಯತ್ಯಾಸ ಇರ್ತದೆ.
ಹಾಗಾದ್ರೆ ಬಿದಿರಿನ ಗ್ಲೋಬಲ್ ಡಿಮಾಂಡ್ ಎಷ್ಟು ಗೊತ್ತಾ? ಈಗಾಗಲೇ ಹಲವು ಬಿಲಿಯನ್ ಡಾಲರ್ ಮೌಲ್ಯದ ಬಿದಿರಿನ ಮಾರ್ಕೆಟ್ ಇದೆ, ಹತ್ತತ್ರ ಒಂದು 50-60 ಬಿಲಿಯನ್ ಡಾಲರ್. ಈ ಮೊತ್ತ 2028ರ ಹೊತ್ತಿಗೆ, ಅಂದ್ರೆ ಇನ್ನ 6 ವರ್ಷದಲ್ಲಿ ಹತ್ತತ್ರ 83 ಬಿಲಿಯನ್ US dollar ಅನ್ನ ದಾಟುತ್ತೆ ಅನ್ನೋ ಮಾತಿದೆ. ಇದು ಒಂದು ಸ್ಟಡಿಯಿಂದ ಗೊತ್ತಾಗ್ತಿರುವ ಅಂಶ. ಅದರ ರೂಪಾಯಿ ಮೌಲ್ಯ 6,21,750 ಕೋಟಿ. ಸೊ ಇಷ್ಟು ದೊಡ್ಡ ಮೊತ್ತದ ಮಾರ್ಕೆಟ್, ಅದಕ್ಕೆ ನಾವು ತಯಾರಾಗಬೇಕಷ್ಟೇ. ಭಾರತೀಯರಿಗೆ ಇದೆಷ್ಟು ಇಂಪಾರ್ಟೆಂಟ್ ಗೊತ್ತಾ? ಬಿದಿರು ಏಷ್ಯಾ ಪೆಸಿಫಿಕ್ನಲ್ಲಿ ಜಾಸ್ತಿ. ಚೀನಾ ಇಡೀ ವಿಶ್ವದ ಬಿದಿರಿನ ಮಾರ್ಕೆಟ್ ಏನಿದೆ ಅದರಲ್ಲಿ 70% ಅನ್ನು ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದೆ. ಅಂಡ್ ಹತ್ತತ್ರ 14 ಮಿಲಿಯನ್ ಹೆಕ್ಟೇರ್ನಲ್ಲಿ ನಾವು ಬೆಳಿತೀವಲ್ವ ಭಾರತದಲ್ಲಿ, ಆದ್ರೂ 50-60 ಸಾವಿರ ಕೋಟಿ ಮೌಲ್ಯದ ಬಿದಿರಿನ ವಸ್ತುಗಳನ್ನ ನಾವು ಚೀನಾ ಮತ್ತೆ ವಿಯೆಟ್ನಾಮಿಂದ ಕೊಂಡುಕೊಳ್ತಾ ಇದ್ದೀವಿ.
ನಮ್ಮ ದೇಶದಲ್ಲಿಯೇ ಸರಿಯಾಗಿ ಲೆಕ್ಕ ನೋಡಿದರೆ 1,000ಕ್ಕಿಂತ 1,500ದಷ್ಟು ಜಾತಿಯ ಬಿದಿರುಗಳಿವೆ, ಬಿದಿರಿನ ಜಾತಿಗೆ ಸೇರಿದ್ದು ಗಿಡಗಳು. ಲೋಕಾದ್ಯಂತ ನೋಡೋದಾದರೆ 3,000 ಜಾತಿಯ ಬಿದಿರು ಇರ್ಬೋದು. ಆದರೆ ಅದರಲ್ಲಿ ನಮಗೆ ಉಪಯೋಗಕ್ಕೆ ಯಾವುದು ಆಗ್ತದೆ ಎಂಬುದನ್ನು ನೋಡಿ ನಾವು ಬೆಳೆಸಬೇಕಾದದ್ದು. ಒಂದು ನಮಗೆ ಬೇಕಾಗೋದು ಒಂದ ಕನ್ಸ್ಟ್ರಕ್ಷನ್ಗೆ, ಒಂದ ಪೇಪರ್ ಪಲ್ಪಿಗೆ, ಇಲ್ಲದಿದ್ದರೆ ಊದುಬತ್ತಿ ಕಡ್ಡಿ ಮಾಡಲಿಕ್ಕೆ, ಅಂಥದಕ್ಕೆಲ್ಲ ನೋಡಿ ನಮಗೆ ಬೇಕಾಗುವಂಥ ಬಿದಿರು. ಅಲಂಕಾರಕ್ಕಾಗುವಂಥ ಕೆಲವು ಜಾತಿಗಳು ಇದ್ದಾವೆ, ಗಾರ್ಡನಲ್ಲಿ ಬೆಳೆಸ್ಬೋದು ಅಂಥದ್ದು. ನಮ್ಮ ಕಾಡುಗಳಲ್ಲಿ ಒಂದು 2 ಜಾತಿಯ ಓಟೆ ಬಿದಿರುಗಳಿದ್ದಾವೆ, ಒಂದು 2-3 ಜಾತಿಯ ಬೇರೆ ಬಿದಿರು, ಅದರಲ್ಲಿ ಸ್ವಲ್ಪ ಮುಳ್ಳು ಜಾಸ್ತಿ, ಕೆಲವು ದೊಡ್ಡದಾಗಿ ಬೆಳೀತದೆ. ನಮ್ಮ ಮರ ಹತ್ತಲಿಕ್ಕೆ ಕೆರ್ಪು ಅಂತ ಮಾಡ್ತಾರೆ, ಏಣಿ ಹಾಗೆ, ಅದಕ್ಕೆ ಯೂಸ್ ಮಾಡುವಂಥ ಬಿದಿರು ಇದ್ದಾವೆ. ಕನ್ಸ್ಟ್ರಕ್ಷನಿಗೆ ಬೇಕು ಅಂತ ಬಿದಿರು ಇದ್ದಾವೆ. ಆದರೆ ನಾವು ಇಲ್ಲಿ ಲೋಕಲ್ ಬೆಳೆಯುವಂಥ ಬಿದಿರಿನಲ್ಲಿ ಮುಳ್ಳು ಜಾಸ್ತಿ, ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ. ಹಾರ್ವೆಸ್ಟ್ ಮಾಡಬೇಕಾದ್ರೆ ಸುಮಾರು ಖರ್ಚುಂಟು. ಇದರ ಇಲ್ಲಿ ನೋಡಿ ಇರುವಂಥ ಕೆಲವು ಜಾತಿಗಳು ಅದಕ್ಕೆ ಮುಳ್ಳಿಲ್ಲ. ಇದೊಂದು ದಕ್ಷಿಣ ಅಮೆರಿಕದ ಬಿದಿರು, ಅದು ಕನ್ಸ್ಟ್ರಕ್ಷನ್ಗೆ ಭಾರಿ ಒಳ್ಳೆಯದು ಅಂತ ಅವ್ರದ್ದು ಹೆಸರು ಅಲ್ಲಿ. ಏನಂತ ಹೇಳಿದರೆ ಮೀಡಿಯಮ್ ಸೈಜ್ ಬರ್ತದೆ. ಅದರಲ್ಲಿ ಇನ್ನೊಂದೇನು ಅಂತ ಹೇಳಿದರೆ, ಈ ಮೊಳೆ ಹೊಡೆದ್ರೆ ಸೀಳುವುದಿಲ್ಲ. ಕೆಲವು ನಮ್ಮ ಜಾತಿಯ ನಮ್ಮ ಬಿದಿರುಗಳು ಮೊಳೆ ಹೊಡೆಯುವಾಗ ಒಡೆದು ಹೋಗ್ತದೆ. ಇದು ಕನ್ಸ್ಟ್ರಕ್ಷನಿಗೆ ಭಾಳ ಒಳ್ಳೆಯದು ಅಂತ ಅವರು ದಕ್ಷಿಣ ಅಮೆರಿಕದಲ್ಲಿ ಉಪಯೋಗಿಸ್ತಾರೆ. ಬೋಡವ ಅಂತ ಹೆಸರು ಅದಕ್ಕೆ, ಅಲ್ಲಿದ್ದ ಹೆಸರು.
ಆ ಕಾರಣಕ್ಕೆ ಫಸ್ಟ್ ಸ್ಟೆಪ್ ಆಗಿ ಆ 50,000 ರಿಂದ 60,000 ಕೋಟಿಯನ್ನು ಇಂಪೋರ್ಟ್ ಮಾಡ್ಕೊಳ್ತಿದ್ದೀವಲ್ಲ ಮೌಲ್ಯದ ವಸ್ತುಗಳನ್ನು, ಬಿದಿರನ್ನ, ಅದನ್ನು ನಾವು ಟಾರ್ಗೆಟ್ ಮಾಡಿಕೊಂಡ್ರು ನಮ್ಮ ರೈತರು ಉತ್ತಮ ಆದಾಯವನ್ನ ಗಳಿಸೋದಕ್ಕೆ ಸಾಧ್ಯ. ಆ ಬಳಿಕ ಇನ್ನಾರು ವರ್ಷದಲ್ಲಿ 6 ಲಕ್ಷ ಕೋಟಿ ಮೌಲ್ಯದ ಮಾರ್ಕೆಟ್ ಆಗುತ್ತಲ್ವಾ, ಅದನ್ನು ನಾವು ಟಾರ್ಗೆಟ್ ಮಾಡೋದಕ್ಕೆ ಖಂಡಿತ ಅವಕಾಶ ಇದೆ. ಸೊ ನಮ್ಮ ರೈತರು ಮಾಡಬೇಕಾಗಿರೋದೇನೆಂದ್ರೆ, ಬಿದಿರನ್ನ ಹೇಗೆ ಬೆಳಿಬೇಕು, ಅದರ ವ್ಯಾಲ್ಯೂ ಅಡಿಷನ್ ಹೇಗೆ ಮಾಡಬೇಕು, ಎಷ್ಟು ವರ್ಷಕ್ಕೆ ಬೆಳೆ ಬರುತ್ತೆ, ನಾನು ಇದನ್ನ ಉಪಬೆಳೆಯಾಗಿ ಬೆಳೆದುಕೊಳ್ಳಬೇಕಾ. 1 ಎಕರೆ ಬಿದಿರನ್ನ ನೀವು ನಾಟಿ ಮಾಡಿದ್ದೆ ಆದರೆ 700ರಿಂದ 900 ಗಿಡವನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಹತ್ತತ್ರ 40 ಟನ್ ಇಳುವರಿಯಿಂದ ನಿಮಗೆ ಬೇರ್ ಮಿನಿಮಮ್ ಬರೀ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಆಗಿ ನೀವು ಮಾರಾಟ ಮಾಡಿದ್ರು 2 ಲಕ್ಷ ರೂಪಾಯಿ ನೀವು ಗಳಿಸೋದಕ್ಕೆ ಸಾಧ್ಯ. ಮೊದಲ ಬೆಳೆ 3-4 ವರ್ಷದಲ್ಲಿ ನಿಮಗೆ ಸಿಗುತ್ತೆ. ಆ ಬಳಿಕ ನೀವು ಯಾವ ತಳಿಯನ್ನು ಆಯ್ಕೆ ಮಾಡ್ತೀರಿ ಅನ್ನೋ ಆಧಾರದ ಮೇರೆಗೆ ಪ್ರತಿ ವರ್ಷ 30 ವರ್ಷ, 40 ವರ್ಷ, 60 ವರ್ಷದವರೆಗೆ ಇಳುವರಿಯನ್ನು ಕೊಡುವಂತಹ ಸ್ಟ್ರಾಂಗ್ಲಿ ಡ್ಯೂರಬಲ್ ಬಿದಿರಿನ ತಳಿಗಳಿದ್ದಾವೆ. ಸೊ ಅರಣ್ಯ ಇಲಾಖೆ ನಿಮಗೆ ಸಹಾಯ ಮಾಡುತ್ತೆ. ಸ್ಟೇಟ್ ಗವರ್ನ್ಮೆಂಟ್ ನ್ಯಾಷನಲ್ ಬ್ಯಾಂಬೂ ಮಿಷನ್ನ ಅಡಿಯಲ್ಲಿ ಕೆಲ ಯೋಜನೆಗಳನ್ನು ರೂಪಿಸಿ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಫೆಸಿಲಿಟಿಯನ್ನು ಕಲ್ಪಿಸ್ತಾ ಇದೆ. ನ್ಯಾಷನಲ್ ಬ್ಯಾಂಬೂ ಮಿಷನ್ನಿಂದನೂ ನೀವು ಸಬ್ಸಿಡಿ ಹಾಗೆಯೇ ಇತರೆ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇನ್ಯಾಕೆ ತಡ, ಬಿದಿರಿನ ಕೃಷಿ ಮಾಡಿ ಗೆದ್ದಿರುವ ಒಬ್ಬ ಮೆಂಟರ್ ನಿಮಗೆ ಪಿನ್ ಟು ಪಿನ್ ಕಲಿಸಿಕೊಡ್ತಾರೆ. ಈ ಕೂಡಲೇ ಇಂಡಿಯನ್ ಮನಿಯ ಫ್ರೀಡಮ್ ಆ್ಯಪನ್ನು ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಬಿದಿರಿನ ಕೃಷಿಯಲ್ಲಿ ಯಶಸ್ವಿಯಾಗೋದು ಹೇಗೆ ಅನ್ನೋ ಕೋರ್ಸನ್ನು ಗಮನಿಸಿ, ನೀವು ಸಹ ಉತ್ತಮ ಆದಾಯ ಗಳಿಸಿ. All the best.